ಸ್ನೇಹಿತರೆ, ಇವತ್ತು ನಾವು eBullion app ಯಾವ ರೀತಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. eBullion app ಅಂದ್ರೆ ಅಲ್ಲಿ ನಾವು ಸಿಲ್ವರ್ ಇರ್ಬೋದು, ಗೋಲ್ಡ್ ಇರ್ಬೋದು, ಪ್ಲಾಟಿನಮ್, ಹಿಂಗೆಲ್ಲ ಕೆಲವೊಂದಿಷ್ಟು ಮೆಟಲ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಅಂದ್ರೆ ಆನ್ಲೈನ್ ವ್ಯಾಲೆಟ್ ಮೂಲಕ ನಾವು ಪರ್ಚೇಸ್ ಮಾಡ್ಕೋಬಹುದು, ಮತ್ತೆ ಮಾರಾಟ ಕೂಡ ಮಾಡಬಹುದು. ಅಲ್ಲಿ ಆ್ಯಪ್ನಲ್ಲಿನೇ ಮಾರಾಟ ಕೂಡ ಮಾಡಬಹುದು. ಆ ಒಂದು ಆ್ಯಪ್ನಲ್ಲಿ ಯಾವ ರೀತಿ ನಾವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ ಮತ್ತು ಇನ್ವೆಸ್ಟ್ಮೆಂಟ್ನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ eBullion app eBullion ಮಾತ್ರ ಅಲ್ಲ, ಯಾವುದೇ ಆ್ಯಪ್ನಲ್ಲಿ ನೀವು ಗೋಲ್ಡು, ಸಿಲ್ವರು, ಪ್ಲಾಟಿನಮು ಈ ರೀತಿ ಏನಾದರೂ ಒಂದು ಆನ್ಲೈನಲ್ಲಿ ನೀವು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಇರ್ಬೋದು, ಸಿಲ್ವರ್ ಇನ್ವೆಸ್ಟ್ಮೆಂಟ್ ಇರ್ಬೋದು, ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋದ್ರೆ ನೀವು ಆವಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನೀವು ಆವಾಗಲೇ ವಿಡ್ರಾ ಮಾಡಿದ್ರೆ ಯಾವಾಗಲೂ ಲಾಸ್ ಆಗುತ್ತೆ ಸ್ನೇಹಿತರೆ. ಯಾವುದೇ ಇನ್ವೆಸ್ಟ್ಮೆಂಟ್ ಆ್ಯಪ್ ಇರ್ಬೋದು, ಕೇವಲ ಇದು ಮಾತ್ರ ಅಲ್ಲ, ಜಾರ್ ಆ್ಯಪ್ ಇರ್ಬೋದು ಅಥವಾ ಫೋನ್ಪೇ ಗೋಲ್ಡ್ ಇರ್ಬೋದು, ಅಲ್ಲಿ ಟ್ಯಾಕ್ಸು, ಪ್ರೊಸೆಸಿಂಗ್ ಫೀಸು ಎಲ್ಲ ಕಟ್ ಆಗಿಬಿಟ್ಟು ನಿಮ್ಮ ಅಮೌಂಟ್ ವಾಪಸ್ ಬರಬೇಕಾದ್ರೆ ಕಟ್ಟಾಗಿ ಬರುತ್ತೆ. ಅದಕ್ಕಾಗಿ ನೀವು ಇಂಥ ಇಂಥ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಲಾಂಗ್ ಟೈಮ್ ವರೆಗೆ ನಾವು ನೀವು ಮಾಡಬೇಕಾಗತ್ತೆ. ಯಾಕೆಂದ್ರೆ ಆ ಒಂದು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅಥವಾ ಸಿಲ್ವರ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ನಾಲ್ಕರಿಂದ ಐದು ವರ್ಷನೋ ಹತ್ತು ವರ್ಷನೋ ನಾವು ಈ ರೀತಿ ತುಂಬಾ ಲಾಂಗ್ ಟೈಮ್ ವರೆಗೆ ಬಿಟ್ರೆ ನಮ್ಗೆ ಅದರಲ್ಲಿ ಪ್ರಾಫಿಟ್ ಸಿಗುತ್ತೆ. ನಾವು ಆವಾಗಲೇ ನಾವು ವಿಡ್ರಾ ಮಾಡೋದಕ್ಕೆ ಹೋದ್ರೆ ಅದರ ಒಂದು ಚಾರ್ಜಸ್ ಇರ್ಬೋದು, ಅದರ ಒಂದು ಟ್ಯಾಕ್ಸ್ ಇರ್ಬೋದು, three percent G S T ಇರುತ್ತೆ. ಹಿಂಗೆಲ್ಲ ಕಟ್ ಆಗಿಬಿಟ್ಟು ನಾವು ಹಂಡ್ರೆಡ್ ರುಪೀಸ್ನ ಇನ್ವೆಸ್ಟ್ ಮಾಡಿದ್ರೆ ಅದು ಮರಳಿ ನಮಗೆ ನೈಂಟಿ ಟೂ ಅಥವಾ ನೈಂಟಿ ತ್ರೀ ರುಪೀಸ್ ಹಿಂಗೆಲ್ಲ ಬರುತ್ತೆ. ಈ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಲಾಂಗ್ ಟೈಮ್ ವರೆಗೆ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಮಾತ್ರ ಇಂಥ ಆ್ಯಪ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಇಲ್ಲಾಂದ್ರೆ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ನಮ್ಮ ದುಡ್ಡನ್ನ ನಾವೇ ಲಾಸ್ ಮಾಡಬೇಕಾಗತ್ತೆ. ಅದಕ್ಕಾಗಿ ಈ ಒಂದು ಆ್ಯಪ್ನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂದ್ರೆ ಮೊದಲು ಪ್ಲೇಸ್ಟೋರ್ನಿಂದ ಈ ರೀತಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಈ ರೀತಿ ಪರ್ಮಿಷನ್ಸ್ಗಳನ್ನ ಕೇಳಿದ್ರೆ ಅಲೌ ಮಾಡಿ ಮಾಡಿ ಇಲ್ಲಿ ಕೆಳಗಡೆ sign up or sign in ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸೈನ್ ಅಪ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮೊಟ್ಟ ಮೊದಲು ನೀವು ಮೊಟ್ಟ ಮೊದಲು ಬಾರಿ ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ರೆ ಸೈನ್ ಅಪ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ನಮ್ಮ ಹೆಸರನ್ನ ಪ್ಯಾನ್ ಕಾರ್ಡ್ನಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಹೆಸರು, phone number, email I D ಮತ್ತೆ ಪಾಸ್ವರ್ಡನ್ನು ಎರಡು ಬಾರಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಂತರದಲ್ಲಿ ಇಲ್ಲಿ ಕೆಳಗಡೆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಪಾಸ್ವರ್ಡನ್ನು ಎರಡು ಬಾರಿ ಹಾಕಿದ್ದೀನಿ. ನಂತರದಲ್ಲಿ ಈ ರೀತಿ ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ನಮ್ಮ ಹೆಸರು, phone number, email I D ಹಿಂಗೆಲ್ಲ ಕೆಲವೊಂದಿಷ್ಟು ಡೀಟೇಲ್ಸ್ನ ಹಾಕಿದ್ದೀವಿ. ಹಾಕಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಒಂದು ಫೋನ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಅಥವಾ ಒ ಟಿ ಪಿ ಆಟೋಮೆಟಿಕ್ ಆಗಿ ತಗೊಂಡು ವೆರಿಫೈ ಆಗುತ್ತೆ ಸ್ನೇಹಿತರೆ, ಕಂಟಿನ್ಯೂ ಅಂತ ಆಪ್ಷನ್ ಇರೋದಿಲ್ಲ. ನಂತರದಲ್ಲಿ ನಮ್ಮ ಹೆಸರು, ನಮ್ಮ ಪಿನ್ ಕೋಡ್, ನಮ್ಮ ಸ್ಟೇಟ್ನ ಹಾಕಬೇಕಾಗುತ್ತೆ. ನಮ್ಮ ಹೆಸರು ಆಟೋಮೆಟಿಕ್ ಆಗಿ ತಗೊಂಡಿದೆ, ಪಿನ್ ಕೋಡ್ ಮತ್ತು ಸ್ಟೇಟನ್ನು ಅದು ಕೂಡ ಹಾಕಿದ್ದೀವಿ. ನಂತರದಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡ್ಬೋದು, ಇವು congratulations cust your account has been created successfully ಅಂತ ಬಂತು. ಈ ರೀತಿ ಒಂದು ಮೆನು ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿಂದ ನಾವು ಇನ್ವೆಸ್ಟ್ಮೆಂಟ್ನ ಸ್ಟಾರ್ಟ್ ಮಾಡಬಹುದು. ಇಲ್ಲಿ ನೋಡಿ, ಈ ರೀತಿ ಒಂದು ಸಿಲ್ವರ್ ಮೆನು ಇಲ್ಲಿ ಓಪನ್ ಆಗಿದೆ. ಇಲ್ಲಿಂದ ಒನ್ ಟೈಮು, ಮಂತ್ಲಿ, ವೀಕ್ಲಿ ಯಾವುದೇ ಒಂದು ಎಸ್ ಐ ಪಿನ ಸ್ಟಾರ್ಟ್ ಮಾಡ್ಬೋದು ಅಥವಾ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಕೂಡ ನಾವು ಮಾಡಬಹುದು.
ಇಲ್ಲಿ ಪ್ರೈಸ್ ತೋರಿಸ್ತಾ ಇದೆ, ಸಿಲ್ವರ್ ಪ್ರೈಸು. ನಾನು ಬ್ಯಾಕ್ ಬಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ಸಿಲ್ವರ್ ಮೆನು ಇಲ್ಲಿ ಓಪನ್ ಆಗಿದೆ. ನಾನು ಬ್ಯಾಕ್ ಬರ್ತೀನಿ. ಬಂದ ನಂತರದಲ್ಲಿ ಇಲ್ಲಿ ಮೇನ್ ಡ್ಯಾಶ್ ಬೋರ್ಡ್ ನೋಡ್ಬೋದು. ಗೋಲ್ಡು, ಸಿಲ್ವರು, ಪ್ಲಾಟಿನಮು ಹಿಂಗೆಲ್ಲ ಬೇರೆ ಬೇರೆ ಧಾತುಗಳನ್ನು ನಾವು ಇನ್ವೆಸ್ಟ್ಮೆಂಟ್ ಧಾತುಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಸಿಲ್ವರ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಲ್ಲಿ ಅಮೌಂಟನ್ನು ಎಂಟರ್ ಮಾಡಬೇಕಾಗುತ್ತೆ. ಅಮೌಂಟನ್ನು ಈ ರೀತಿ ಎಂಟರ್ ಮಾಡಿಬಿಟ್ಟು ಇಲ್ಲಿ ವ್ಯಾಲೆಟ್ ಕೂಡ ಇದೆ ಸ್ನೇಹಿತರೆ. ಅಲ್ಲಿ ಅಮೌಂಟ್ ಇಲ್ಲ ಅಂದರೆ ಇಲ್ಲಿ ಯು ಪಿ ಐ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಒನ್ ಟೈಮ್ ಅಂತ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ. ನೀವು ವೀಕ್ಲಿ ಅಥವಾ ಮಂತ್ಲಿ ಇನ್ವೆಸ್ಟ್ಮೆಂಟ್ ಕೂಡ ಮಾಡಬಹುದು. ನಂತರದಲ್ಲಿ ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಯು ಪಿ ಐನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಯಾವುದಾದ್ರೂ ಒಂದು ಯು ಪಿ ಐ ಆ್ಯಪ್ ಮೂಲಕ ನಾವು ಪೇಮೆಂಟನ್ನು ಮಾಡಬೇಕಾಗುತ್ತೆ. ಫೋನ್ಪೇ ಅಥವಾ ಗೂಗಲ್ ಪೇ ಇರ್ಬೋದು, ಪೇ ಟಿ ಎಮ್ ಇರ್ಬೋದು, ಯಾವುದೇ ಆ್ಯಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೂಗಲ್ ಪೇ ಸೆಲೆಕ್ಟ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೇರವಾಗಿ ಗೂಗಲ್ ಪೇ ಇಲ್ಲಿ ಓಪನ್ ಆಗುತ್ತೆ. ಆದ ನಂತರದಲ್ಲಿ ನಮ್ಮ ಒಂದು ಪೇಮೆಂಟ್ ಈ ರೀತಿ ನೋಡ್ಬೋದು, ಪ್ರೊಸೆಸಿಂಗ್ ಆಗಿಬಿಟ್ಟು ಬರುತ್ತೆ. ಇಲ್ಲಿಂದ ನಾವು ಇಲ್ಲಿ ಪೇ ಅಂತ ಕ್ಲಿಕ್ ಮಾಡಿಬಿಟ್ಟು ನಾವು ನಮ್ಮ ಪೇಮೆಂಟನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಕಂಪ್ಲೀಟ್ ನೋಡಿ, ಯು ಪಿ ಐ ಪಿನ್ನನ್ನು ಹಾಕಿಬಿಟ್ಟು ನಾವು ಪೇಮೆಂಟನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಮಾಡಿದ ನಂತರದಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನೋದು ಸಕ್ಸಸ್ ಆಗುತ್ತೆ. ಈ ರೀತಿ ನೋಡ್ಬೋದು, ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂತು ಅಂದರೆ ನಮ್ಮ ಒಂದು ಇನ್ವೆಸ್ಟ್ಮೆಂಟ್ ಅನ್ನೋದು ಸಕ್ಸಸ್ ಆಗಿದೆ ನೋಡ್ಬೋದು ಈ ರೀತಿ. ನಂತರದಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ನಾವು ಮೇನ್ ಮೆನುಗೆ ಹೋಗ್ಬಿಟ್ಟು ನೋಡ್ಬೋದು, ನಮ್ಮ ಇನ್ವೆಸ್ಟ್ಮೆಂಟ್ ಇಲ್ಲಿ ಬಂದೆ. ಅಂದರೆ ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಸ್ವಲ್ಪ ಟ್ಯಾಕ್ಸು ಪ್ರೊಸೆಸಿಂಗ್ ಫೀಸ್ ಎಲ್ಲ ಕಟ್ ಆಗಿಬಿಟ್ಟು ಇಲ್ಲಿ ಬರುತ್ತೆ. ಅದಕ್ಕಾಗಿ ನೀವು ಆವಾಗಲೇ ನೀವು ಈ ರೀತಿ ಇಲ್ಲಿ ನಮ್ಮ ಒಂದು ಮೆಟಲ್ ಹೋಲ್ಡಿಂಗ್ಸ್ ಅಂತ ತೋರಿಸುತ್ತೆ. ಈ ರೀತಿ ನಾವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು. ವಿಡ್ರಾ ಯಾವ ರೀತಿ ಮಾಡ್ಬೇಕಂತ ನಾನು ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.